bagalkote ಯ ಲೋಕಾಪುರ ಪಟ್ಟಣದಲ್ಲಿ ಜೆಸಿಬಿ ಇವತ್ತು ಗರ್ಜಿಸಿದೆ. ಚರಂಡಿ ನಿರ್ಮಾಣಕ್ಕೆ ಅಡ್ಡಿಯಾಗಿದ್ದಂಥ ಅಂಗಡಿಗಳ ಕಟ್ಟಡಗಳನ್ನು ತೆರವು ಮಾಡಿದ್ದಾರೆ. ಅಂಗಡಿ ಕಟ್ಟಡಗಳನ್ನು ತೆರವು ತೆರವು ಕಾರ್ಯಾಚರಣೆಯಲ್ಲಿ ಜೆಸಿಬಿ ಗರ್ಜಿಸಿದೆ. ಹತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ಚರಂಡಿ ನಿರ್ಮಾಣದ ಕಾಮಗಾರಿ ಅದು. ಕಟ್ಟಡ ತೆರವಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಅಂಗಡಿ ಮಾಲೀಕರು. ಚರಂಡಿ ನಿರ್ಮಾಣಕ್ಕೆ ಅಡ್ಡಿಯಾಗಿದ್ದರಿಂದ ಸುಮಾರು ಇಪ್ಪತ್ತರಿಂದ ಮೂವತ್ತು ಅಂಗಡಿಗಳನ್ನು ತೆರವು ಮಾಡಬೇಕಾಯಿತು. ಇವತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ತೆರವು ಕಾರ್ಯಾಚರಣೆ ನಡೆಯಿತು. ಹಲವು ಬಾರಿ ನೋಟಿಸ್ ಕೊಟ್ಟಿದ್ರೂ ಕೂಡ ಅಂಗಡಿ ಮಾಲೀಕರು ಅದಕ್ಕೆ ಸ್ಪಂದಿಸಿರಲಿಲ್ಲ. ಇವತ್ತು ಮುಧೋಳ ತಹಸೀಲ್ದಾರ್ ಮತ್ತು ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಈ ತೆರವು ಕಾರ್ಯಾಚರಣೆಯನ್ನು ಮಾಡಲಾಯಿತು. ತೆರವು ಕಾರ್ಯಕ್ಕೆ ಅಂಗಡಿ ಮಾಲೀಕರು ಸಹಜವಾಗಿ ವಿರೋಧವನ್ನು ವ್ಯಕ್ತಪಡಿಸಿದರು.
ಹಂಗಾರ ಮತ್ತೆ ಏನ್ ಮಾಡತ್ತೀರಿ ಅಲ್ಲಿ?
ಬಿಲ್ಡಿಂಗ್ ನಾವ್ ಕೆಡಾತಿಲ್ಲ. ಎಸ್ ಪಿ ಡಬ್ಲ್ಯೂ ಡಿ ನಲ್ವತ್ತು ಮೀಟರ್ ಇದೆ.
ಹೋಗಿ ಮಾರ್ಕೆಟ್ ಕೇಳ್ರಿ ನಿಮ್ಮವ್ರ.
ಅದೇ ಮಾರ್ಕಿಂಗ್ ಪಿ ಡಬ್ಲ್ಯೂ ಡಿ ಅವ್ರು ಏನ್ ಫಾರ್ಟಿ ಪರ್ಸೆಂಟ್
ಯಾಕೆ ಕೊಟ್ಟಾರ್ರಿ, ಎಲ್ಲಿ ಕೊಟ್ಟಾರ ತೋರ್ರಿ ಅದು ನಮ್ಗ.
ಅಲ್ರಿ, ಅವ್ರವ್ರ ಖರೀದಿ ಅವ್ರವ್ರ ಖರೀದಿ ಜಾಗ ಎಷ್ಟು ಸೈಜ್ ಐತಿ ನೋಡ್ಕೊಂಡು ಅದಾರ ನೋಡಿ ನೋಡ್ರಿ ಅಲ್ರಿ.
ಖರೀದಿ ಜಾಗ ನಮ್ಗ್ ಖರೀದಿ ಅದಾವಿಲ್ರಿ.
ಅದೇ ರೀ, ನಾವ್ ಹಕ್ಕುಪತ್ರ ಸರ್ಕಾರದಿಂದ ಏನಾರ
ಹಕ್ ಪತ್ರ ಅಲ್ರಿ ಮೇಡಮ್, ನಮ್ ಖರೀದಿ ಯಾರು ಮಾಡ್ಯಾರ ಹೇಳ್ರಿ?
ಸರ್ಕಾರದ ಏನ್ ಕೊಡ್ತಾರೆ ಮೇಡಮ್? ಖರೀದಿ ಪತ್ರ
ಯಾರಿಂದ ಯಾರಿಗ್
ಗೌರ್ಮೆಂಟ್ ದವ್ರು ಮಾಡ್ಯಾರ, ಯಾರು ಮಾಡ್ಯಾರ
ಇರ್ತಾವ್ರಿ, ಮೂರು ಪಿತ್ರಾರ್ಜಿತ ಆಸ್ತಿ ಒಂದು
ಬಂತ್ರಿ ಹೇಳ್ರಿ?
ಮೇಡಮ್ರ? ನಮ್ ಖರೀದಿ ಪತ್ರ ಗೌರ್ಮೆಂಟ್ ದವ್ರು ಕೊಟ್ಟಾರ, ನಾವ್ ಮಾಡ್ಕೊಂಡಿವ?
ಒಬ್ರಿಗೊಬ್ರು ಆಸ್ತಿ ಖರೀದಿ ಆಗಿರ್ತಾವ್ರಿ.
ಖರೀದಿ ಪತ್ರ ನಾವ್ ಮಾಡ್ಕೊಂಡಿವ್ರಿ.
ಅಲ್ಲ ರೀ,
ಮೇಡಮ್ ಹೇಳಿದಾರ್ರಿ, ಇಲ್ಲ ಯಾರು ಎನ್ ಎಸ್ ದವ್ರು ಬರ್ತಾರ, ಎನ್ ಎಸ್ ದವ್ರು ಕೊಯ್ತಾರ.
ಅಲ್ಲಿ ನೀವು ಮಾಲಿಕೆ ಆಸ್ತಿ ಇದು ಖರೀದಿ ಪತ್ರ ಇದ್ದವ್ರಿಗಾರ ಒಂದು ನೋಟಿಸ್
ಎನ್ ಎಸ್ ದವ್ರು ಬಂದೇ ಇಲ್ರಿ ಇಲ್ಲಿ.
ನೋಡ್ರಿ, ಹಕ್ಕುಪತ್ರ
ಸರ್,
ಮಾಡ್ರಿ ದಯವಿಟ್ಟು ರೀ.
ಸರ್ಕಾರದಿಂದ ನಮ್ಗಿಂತ ಆಸ್ತಿ ಕೊಟ್ಟಾರಂತ.
ಸರ್ಕಾರದಿಂದ ನೋಟ್ರಿ ಆಗೈತ್ರಿ ಮೇಡಮ್ ಅದ.
ಅವ್ ಇಲ್ಲಿ ನೂರು ವರ್ಷ ಇರ್ತಾವ್ರಿ, ಖರೀದಿ ಅದು ಇರ್ತಾವ್ರಿ.
ಈಗ ನೀವು ಸಹಕಾರ ಮಾಡ್ಬೇಕ್ರಿ. ಇದು ಡೆವಲಪ್ಮೆಂಟ್ ಮಳಿ ಆದ್ರೆ ನೀರೆಲ್ಲ ರೋಡ್ ಮೇಲೆ.
ಮೇಡಮ್ ಅವ್ರ, ನೀವು
ತಮಗ ಕೇಳ್ಬೇಕಲ್ರಿ ಸರ್, ನಮ್ಮ ಮತ್ತೆ ಯಾರು ಕೇಳ್ಬೇಕ್ರಿ ನಾವು?
ಮೇಲಾಧಿಕಾರಿಗಳು ನೀವು ಸರ, ನಿಮ್ಮನ್ನ ಕೇಳಾರ ಮತ್ತೆ ಯಾರು ಕೇಳ ಹೇಳ್ರಿ?
ಮತ್ತೆ ಯಾರು ಕೇಳ್ಬೇಕ್ರಿ ಸರ್?
ನಾವ ಮಾಡೀವಿ ಸರ್, ಮಾಲಿಕೆ ಹಸ್ತಿ ಇದಾವ್ರಿ ನಮ್ಮು. ಮತ್ತೆ ನಾವ್ ಮಾಡಿದ್ವಿ, ಅದಕ್ಕೆ ಏನು ಪರಿಹಾರ ಏನು ಇಲ್ಲ ಇಲ್ಲ ಅಲ್ರಿ.
ಅದಕ್ಕೆ ಹಕ್ಕುಪತ್ರ ಯಾವ್ದು ಇಶ್ಯೂ ಇಲ್ಲ ಅಲ್ರಿ. ಅದ ಖರೀದಿ ಯಾರಿಂದ ಯಾರಿಗ್ ಬಂತ್ರಿ, ಹೆಂಗ್ ಬಂತು ನಿಮ್ಗೆ ಆಸ್ತಿ ರೀ?
ಐವತ್ತು ವರ್ಷದ ಬಿಲ್ಡಿಂಗ್ ಅದಾವ್ರಿ. ಐವತ್ತು ವರ್ಷದ ಬಿಲ್ಡಿಂಗ್ ಹೆಂಗ್ ಕೆಡಿತೀರಿ ಹಂಗಾರ?
ಬಿಲ್ಡಿಂಗ್ ನಾವ್ ಕೆಡಾತಿಲ್ಲ. ಎಸ್ ಪಿ ಡಬ್ಲ್ಯೂ ಡಿ
ಮತ್ತೆ ಏನ್ ಮಾಡತ್ತೀರಿ ಅಲ್ಲಿ? ಹೋಗಿ ಮಾರ್ಕೆಟ್ ಕೇಳ್ರಿ ನಿಮ್ಮವ್ರ.
ಅದೇ ಮಾರ್ಕಿಂಗ್ ಪಿ ಡಬ್ಲ್ಯೂ ಡಿ ಅವ್ರು ಏನ್
ಯಾಕೆ ಕೊಟ್ಟಾರ, ಎಲ್ಲಿ ಕೊಟ್ಟಾರ ತೋರ್ರಿ ಅದು ನಮ್ಗ. ಖರೀದಿ ಜಾಗ ನಮ್ಗ್ ಖರೀದಿ ಅದಾವಿಲ್ರಿ. ಹಕ್ ಪತ್ರ ಅಲ್ರಿ ಮೇಡಮ್, ನಮ್ ಖರೀದಿ ಯಾರು ಮಾಡ್ಯಾರ ಹೇಳ್ರಿ? ಗೌರ್ಮೆಂಟ್ ದವ್ರು ಮಾಡ್ಯಾರ, ಯಾರು ಮಾಡ್ಯಾರ ಮೇಡಮ್? ಖರೀದಿ ಪತ್ರ ಗೌರ್ಮೆಂಟ್ ದವ್ರು ಕೊಟ್ಟಾರ, ನಾವ್ ಮಾಡ್ಕೊಂಡಿವ? ಖರೀದಿ ಪತ್ರ ನಾವ್ ಮಾಡ್ಕೊಂಡಿವ್ರಿ. ಮೇಡಮ್ ಹೇಳಿದಾರ್ರಿ, ಇಲ್ಲ ಯಾರು ಎನ್ ಎಸ್ ದವ್ರು ಬರ್ತಾರ, ಎನ್ ಎಸ್ ದವ್ರು ಕೊಯ್ತಾರ. ಎನ್ ಎಸ್.